ಮೇಲೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಶ್ರೀ ಅಶೋಕಣ್ಣ ಮನಗುಳಿಯವರ ಸಹೋದರರಾದಂಥ ಶ್ರೀ ಅರವಿಂದ್ ಮನಗುಳಿಯವರೇ, ಈ ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸಹಕಾರಿ ರಂಗದ ಧುರೀಣರಾದಂಥ ಕೋರಳ್ಳಿಯ ಶ್ರೀ MS Patil ರವರೇ ಮತ್ತು ಗಣ್ಯ ವ್ಯಾಪಾರಸ್ಥರಾದಂಥ ಶ್ರೀ ಚಂದ್ರಶೇಖರ್ ನಾಗೂರ್ ಅವರೇ, ಈ ಸಮಾರಂಭದಲ್ಲಿ ಅತಿಥಿಗಳಾದಂಥ ಶ್ರೀ ಅಶೋಕಣ್ಣ ವಾರದವರೇ ಮತ್ತು ಈ ಸಮಾರಂಭದ ವೇದಿಕೆ ಮೇಲಿರ್ತಕ್ಕಂಥ ಈ ದವಾಖಾನೆಯ ವೈದ್ಯರಾದಂಥ ನಮ್ಮ ಅಜಯ್ ಕುಮಾರ್ ಅವರೇ, ಕೋರಳ್ಳಿಯ ಸುಚೇತಾ ದೇಸಾಯಿ ಅವರೇ, ಸೀಮಾ ದೇಸಾಯಿ ಅವರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತ ಯಾವತ್ತು ನಮ್ಮ ದೇಸಾಯಿ ಪರಿವಾರದ ಬಂಧುಗಳೇ, ಆಪ್ತ ಮಿತ್ರರೇ, ತಮ್ಮೆಲ್ಲರಿಗೂ. ಇನ್ನೊಬ್ರು ಯಾರೋ ವೈದ್ಯರು ಬಂದಾರ ಕಾಣಿಸುತ್ತೆ, ಹೆಸರು ಗೊತ್ತಿಲ್ಲ.
ಸಂಗಮೇಶ್, ಸಂಗಮೇಶ್.
ಡಾಕ್ಟರ್ ಸಂಗಮೇಶ್ ಕುಮಸ್ಕಿ, ಜನರಲ್ ಲ್ಯಾಪ್ರೋಸ್ಕೋಪ್ ಸರ್ಜನ್ ಅವರೇ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತ ಯಾವತ್ತು ಬಂಧುಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ನನಗೆ ಒಂದು 10-15 ದಿವಸ, 8 ದಿವಸ ಆಗಿರ್ಬೇಕು, ಒಂದು ಫೋನ್ ಬಂತು ನನಗೆ. ನಮ್ಮ ಜಗದೀಶ್ ಪಟ್ಟಣ ಶೆಟ್ಟಿ ಅವ್ರು ಫೋನ್ ಹಚ್ಚಿದ್ರು. ಯಾಕ್ರಿ ಅಂತ ಕೇಳಿದೆ ನನ್ನ ಫೋನ್ಯಾಗ. ಹಿಂಗೊಂದು ಹಾಸ್ಪಿಟಲ್ ಮಾಡಕತ್ತಾರ ಅವ್ರು. ಬೀಗ್ರಂತ ಹೇಳಿಲ್ಲ ನನಗೆ. ಬೀಗ್ರಂತ ಹೇಳಿದ್ರೆ ಅರ್ಥ ಆಗ್ಬಿಡ್ತಿತ್ತು ಅದು ಜಲ್ದಿ. ಫೋನ್ ಹಚ್ಚಿ ಹಿಂಗ್ ಬರಬೇಕು ಅಂತಂದ್ರು. ಆಯ್ತ್ರಿ, ಬರ್ತೇನೆ ಅಂತಂದೆ. ಯಾವಾಗ ಅಂದ್ಗುಟ್ಲೆ ಅದು ಯುಗಾದಿ ದಿವಸ ಅಂತಂದ್ರು. ಇವತ್ತು ನನಗೆ ಎರಡು ಮೂರು ಕಡೆ ಕಾರ್ಯಕ್ರಮ ಈಗ ಮುಗಿಸ್ಕೊಂಡು, ಎರಡು ಮುಗಿಸ್ಕೊಂಡು ಬಂದಿದ್ದೇನೆ. ನನಗೆ ಭಾಳ ಪ್ರೀತಿ ಅನಿಸ್ತು ಕಾರ್ಯಕ್ರಮಕ್ಕೆ. ಎಷ್ಟೋ ಇದಿದ್ರು ಹಾಸ್ಪಿಟಲ್ಗೆ ಹೋಗ್ಲೇಬೇಕು ಅವತ್ತು ಅಂತೇಳಿ, ಆಯ್ತ್ರಿ ಬರ್ತೇನೆ ನಾನು ಅಂತೇಳಿ ಭಾಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಒಪ್ಕೊಂಡೆ. ಯಾಕೆ ಅಂತ ಕೇಳಿದ್ರೆ, ಹಲ್ಲಿ ದಿಲ್ಲಿ ಆಗ್ಬೇಕಂತ ಕೇಳಿದ್ರೆ ಕನ್ನಡದಾಗ ಒಂದು ಮಾತು ಹೇಳ್ತಾರೆ, ದುಡ್ಡು ದುಡ್ಡು ದೊಡ್ಡಪ್ಪ, ವಿದ್ಯಾ ಅವರಪ್ಪ. ದುಡ್ಡು ದೊಡ್ಡಪ್ಪ ಆದ್ರೆ ವಿದ್ಯಾ ಅವರಪ್ಪ ಆಗ್ತದೆ. ಇವತ್ತು ದೇಸಾಯಿ ಅವರು ಇಂಥ ಒಂದು ಮೂರ್ ಮೂರ್ ಅಂತಸ್ತಿನ ಹಾಸ್ಪಿಟಲ್ ಮಾಡ್ಬೇಕ ಕಾರಣ ಏನಂತ ಕೇಳಿದ್ರೆ, ಅರವಿಂದ್ ಸರ್ ಹೇಳಿದ್ರು, ಇಲ್ಲಿ ಲಕ್ಷ್ಮೀನೂ ಅದಾಳ, ಪ್ಲಸ್ ಸರಸ್ವತಿನೂ ಓಡಿ ಬಂದಾಳ. ಅವ್ರೇನ್ ಬಡವರಲ್ಲ. ನನಗೆ ಮೊನ್ನೆ ನಾನು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನಮ್ದು ಒಂದು 100 ಎಕರೆ ಹೊಲ ಇದೆ ರೀ ಮುತ್ಯಾರ ಅಂತ ಹೇಳಿ. ಭಾಳ ಪ್ರೀತಿ ಅನಿಸ್ತು. ಬಹುಶಃ ಎಲ್ಲರಿಗೂ ಒಂದೊಂದು 30 ಎಕರೆ ಕೊಟ್ಟು ಹೊಲ ನೀರ್ ಗೀರ್ ಹಾಸಕ್ ಇಡ್ಬೋದಾಗಿತ್ತು ಮಕ್ಕಳನ್ನ. ಸ್ವಲ್ಪ ಡಿಫ್ರೆಂಟ್ ವಿಚಾರ ಮಾಡ್ಯಾರಲ್ಲ, ಅದು ಬಹಳ ದೊಡ್ಡದು. ಸ್ವಲ್ಪ ಡಿಫ್ರೆಂಟ್ ವಿಚಾರ ಮಾಡಿ ಏನ್ ಮಾಡ್ಯಾರ ಅಂತ ಕೇಳಿದ್ರೆ, ಆ ಕೋರಳ್ಳಿ ಒಳಗೆ ಹಂಗಾದಾರ. ನಮ್ಮ SP ಗುಡಿಮನಿಯವರನ್ನು ಕೇಳಿರ್ಬೇಕು ನೀವು, ನಿವೃತ್ತ SP ಅವರು ಗುಡಿಮನಿಯವರು. MS Patil ಸಹಕಾರಿ ರಂಗದಲ್ಲಿ ಅದಾರ, ರಾಜಕೀಯದಲ್ಲಿ ಅದಾರ.
ಇನ್ನು ಆ ಊರಿನಲ್ಲಿ ಬಹಳ ಒಳ್ಳೆ ಸಾಹಿತಿಗಳದಾರ ಆ ಊರಾಗ. ನೋಡ್ರಿ, ಒಂದು ಹಳ್ಳಿ, ಇವತ್ತ ಹಳ್ಳಿ ಮುಂದೆ ಬರಬೇಕು ಅಂತ ಕೇಳಿದ್ರೆ ಇಂಥ ವಿದ್ಯಾವಂತರು ಅನ್ನುವಂಥ ಕಮಲಗಳು ಅಲ್ಲಿ ಲೋಟಸ್ ಅರಳಿದ್ವು ಅಂತ ಕೇಳಿದ್ರೆ ಆ ಹಳ್ಳಿ ಹೆಸರು ಎಲ್ಲಾ ಕಡೆ ಹೋಗ್ತತಿ. ನಾನು ಇವತ್ತು ಒಬ್ಬ ವ್ಯಕ್ತಿಯನ್ನು ನೆನೆಸ್ಕೊಂತೀನಿ. ನಾನು ಸಿಂದಗಿ ಒಳಗೆ ಈಗ ಇಲ್ಲ, ಅವರು ದಿವಂಗತರಾಗ್ಯಾರ, ಎಲ್ಲರೂ ಬಾಯಾಗ ಹೋದಾರ. ಡಾಕ್ಟರ್ ಇದ್ರು, ಡಾಕ್ಟರ್ SG Bommanni ಅವರು. ಎಷ್ಟು ದೊಡ್ಡ ವ್ಯಕ್ತಿಗಳ್ರಿ, ಇಂಥ ಬಿಸಿಲಾಗ ನೆನೆಸ್ಬಾರ್ದು ಅವ್ರು ನಿಜವಾಗ್ಲು. ನನ್ನ ನೆನಪಿಗೆ ಬಂದೈತೆ ಅವ್ರದ್ದು. ಇವತ್ತು ಅವ್ರು ಹೋಗ್ಯಾರ, ಅವರನ್ನ ನೆನೆಸ್ಕೊಂತೀವಿ ಬೊಮ್ಮಣ್ಣಿ ಅವರನ್ನ. ಎಷ್ಟು ಕೆಲಸವನ್ನು ಮಾಡಿದಾರೆ, ಭಾಳ ಮಂದಿ ನೆನೆಸ್ತಾರೆ ಬೊಮ್ಮಣ್ಣಿ ಅವರನ್ನ. ಇವತ್ತ ನಾ ಇನ್ನೂ ಸಿಂದಗಿ ವೈದ್ಯರನ್ನ ನೆನ್ಸಾಕ ಇಷ್ಟಪಡ್ತೇನೆ. ನಮ್ಮ ಡಾಕ್ಟರ್ ಶಾಂತವೀರ್ ಮನುಗುಳಿ ಅವರು ಅದಾರ, ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ನಿಜವಾಗ್ಲು ಅವರು. ಇವ್ರೇನು ಹ್ಯಾಂಡಿಕ್ಯಾಪ್ಟ್ ಇರ್ತಾರಲ್ಲ ಅವ್ರಿಗೆ ಅದೆಲ್ಲ ಬಗಲಾಗ ಮತ್ತು 3 ವೀಲರ್ ಕೊಡ್ತಾರ. ನಾನು 2-3 ಕಾರ್ಯಕ್ರಮಕ್ಕೆ ಲಯನ್ಸ್ ಮತ್ತು ರೋಟರಿ ಕಾರ್ಯಕ್ರಮ ಅಡಿಯಲ್ಲಿ ಮಾಡ್ತಾ ಇದ್ದಾರೆ. ಎಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರ. ನಿಜವಾಗ್ಲೂ ನೆನೆಸ್ಕೊಂಡ್ರೆ ಹೆಂಗ ಅನಿಸ್ತಂದ್ರೆ ಇವರೆಲ್ಲ ಒಂದ್ ರೀತಿ ಇತಿಹಾಸದಲ್ಲಿ ಇದ್ದಾಗ ಹೆಸರು ಬರೆದು ಹೋದವ್ರು, ಇದ್ದಾಗ ಲೆಜೆಂಡ್ ಆದವ್ರು ಇವರೆಲ್ಲ ಸಿಂದಗಿ ಇತಿಹಾಸದಲ್ಲಿ. ಅದಕ್ಕೆ ನಮ್ಮ ಅಜಯ್ ಕುಮಾರ್ ಅವರಿಗೆ ಮತ್ತು ಅವ್ರ ಮನೆಯವರು ಅದಾರ ನೋಡ್ರಿ, ಗಂಡ ಹೆಂಡತಿನೂ ಡಾಕ್ಟರ್ ಇಬ್ಬರಿಗೂ, ಲಕ್ಷ್ಮಿನೂ ಅದಾಳ ಸರಸ್ವತಿನೂ ಅದಾಳ, ಹೇಳೋದ ಬೇಡ. ಬಹಳ ಸಾಧನೆಯನ್ನು ಮಾಡಲಿಕ್ಕೆ ಈಗ ಪಾದಾರ್ಪಣೆಯನ್ನು ಮಾಡಿದಾರ. ನಮ್ಮ ಹಿರಿಯರು ಹೇಳ್ಯಾರೆಲ್ಲ ವಾರದವ್ರು ಶ್ರೀಮಂತರಿಗೆ ಭಾಳ ತಗೋರಿ, ಯಾಕಂದ್ರೆ ಇದ್ದವ್ರ ಕಡೆ ಇಸ್ಕೊಂಡು ಹೋಗಿ ಇಲ್ದವ್ರಿಗೆ ಕೊಡ್ಬೇಕಲ್ಲ, ಹೌದಲ್ಲ? ಇದ್ದವ್ರಿಗೆ ತಗೊಂಡು ಹೋಗಿ ಇಲ್ದವ್ರಿಗೆ ಕೊಡ್ಬೇಕು. ಅದೊಂದೇನೋ ಜೋಕ್ಸ್ ಓದ್ತಾ ಇದ್ದೆ ನಾ ಮೊನ್ನೆ ಪೇಪರ್ನಾಗ. ಒಬ್ಬ ದೊಡ್ಡ ಡಾಕ್ಟರ್ ಇದ್ರ, ತಪ್ಪು ತಿಳ್ಕೊಬೇಡ್ರಿ ಯಾರೋ, ಒಬ್ಬ ದೊಡ್ಡ ಡಾಕ್ಟರ್ ಇದ್ರಂತೆ, ಅವ್ರ ಹತ್ರ ಕಾಯಂ ಒಬ್ಬ ಪೇಷಂಟ್ ಬರೋವಂತ, ಒಟ್ಟ ಆರಾಮಾಗಿದ್ದಿಲ್ಲ ಅಂತ ಅವನಿಗೆ, ಒಟ್ಟ ಆರಾಮಾಗಿದ್ದಿಲ್ಲ. ಮುಂದೆ ಅಜಯ್ ಕುಮಾರ್ ಅವ್ರ ಹಾಗೆ ಒಬ್ಬ ಡಾಕ್ಟರ್ ಬಂದ, ಅವ್ರ ಮಗ ಡಾಕ್ಟರ್ ಆಗಿ ಬಂದ, MBBS ಮುಗಿಸ್ಕೊಂಡು MD ಮುಗಿಸ್ಕೊಂಡು ಡಾಕ್ಟರ್ ಆಗಿ ಬಂದ. ಅವ್ರು ದೊಡ್ಡ ಡಾಕ್ಟರ್ ಎಲ್ಲೇ ಊರಿಗೆ ಹೋಗಿದ್ರೆ, ಎಲ್ಲೇ ಊರಿಗೆ ಹೋದಾಗ ಇವ ಅವ್ರ ಹತ್ರ ತೋರ್ಸ್ಕೊಂಡ, ಅವ್ರು ಕರೆಕ್ಟ್ ಡಯಾಗ್ನೋಸ್ ಮಾಡಿ ಕರೆಕ್ಟ್ ಗುಳಿ ಕೊಟ್ರು, ಆರಾಮಾಗ್ಬಿಡ್ತು. ಮುಂದೆ ಒಂದ್ ವಾರ ಬಿಟ್ಟು ಬಂದವ ಡಾಕ್ಟರ್ ಅಜಯ್ ಕುಮಾರ್ ಅವ್ರಿಗಂದ್ರೆ, ಏನ್ರಿ ಡಾಕ್ಟರ್ ನಿಮ್ಮ ಅಪ್ಪರ ಹತ್ರ ಭಾಳ ತೋರಿಸಿದ್ದೆ, ಒಂದು 10 ವರ್ಷ ಆತ್ರಿ ತೋರ್ಸಕತ್ತಿ, ಒಟ್ಟ ಆರಾಮಾಗಿದ್ದಿಲ್ಲ, ನೀವು ಭಾರಿ ಓದ್ಕೊಂಡಿರ್ ನೋಡ್ರಿ, ನನ್ ಬರೇ ಒಂದಿಷ್ಟು ಮುಟ್ಟಿ ಸ್ಟೆಥೋಸ್ಕೋಪ್ ಇಟ್ಟು ಏನ್ ಡಯಾಗ್ನೋಸ್ ಮಾಡಿದ್ರೆ ನಾನು ಗುಳಿಗೆ ಕೊಟ್ಬಿಟ್ರಿ, ನನಗೆ ಆರಾಮಾಯ್ತು ಅಂತಂದ. ಅವ್ರ ಅಪ್ಪನ ಮುಂದೆ ನೆನ್ಸ್ಕೊಂತ ಹೋದ, ಅವನದು ಆಫೀಸ್ ಬೇರೆ ಇತ್ತು, ಅಲ್ಲಿ ಹೋದವ, ಏನ್ರಿ ಡಾಕ್ಟರ್ ಭಾಳ ಓದ್ಯಾರ ಬಿಡ್ರಿ, ಭಾರಿ ಶಾಣ್ಯಾರ ಅದಾರ್ರಿ, ಭಾಳ ಬ್ರಿಲಿಯಂಟ್ ಅದಾರ್ರಿ, ಬರೇ ಕೈಯೊಳಗೆ ಏನಾಯ್ತು ನೋಡ್ರಿ, ಡಾಕ್ಟರ್ ಸೊಲೋಮನ್ ಇದ್ದಂಗ ಅದಾರ ಅವರು. ಸೊಲೋಮನ್ ಕೇಳಿರಲ್ಲ ನೀವು, ದೊಡ್ಡ ಹೆಸರಿದೆ ಡಾಕ್ಟರ್ ವೈದ್ಯಕೀಯ ಇದರಲ್ಲಿ, ಬರೇ ಕೈ ಮುಟ್ಟಿದ್ರೆ ಆರಾಮಾಗ್ಬಿಡ್ತು ನೋಡ್ರಿ ಅಂತಂದವ.
ಅವ ದೊಡ್ಡ ಡಾಕ್ಟರ್ ಸಣ್ಣ ಡಾಕ್ಟರ್ ಅಂತ ಕರೆದ್ರು. ಕರೆದು ಹೇಳಿದ್ರು, ಅಲ್ಲೋ ನಾ ಏನೇನೋ ಔಷಧಿ ಕೊಟ್ಟು ಅವ್ನ ರೊಕ್ಕದಾಗಿಂತ ಹಾಸ್ಪಿಟಲ್ ಕಟ್ಟಿದ್ದಾನೆ, ಯಾಕೆ ಕರೆಕ್ಟ್ ಔಷಧಿ ಕೊಟ್ಟಿ ಅಂತಂದವ. ಯಾಕೆ ಹೇಳ್ತೀನಿ ಅಂತ ಕೇಳಿದ್ರೆ, ನಮ್ಮ ಅರವಿಂದ್ ಮನುಗುಳಿ ಅವ್ರು ಹೇಳಿದಾಗ ನನಗಿದು ನೆನಪು ಬಂತು. ಇವತ್ತ ಕೊರೋನಾದಾಗ ಯಾರು ನಿಜವಾದ ಡಾಕ್ಟರ್ ಅದಾರ, ಯಾರು ಚಲೋ ಸೇವೆ ಮಾಡ್ತಾರ ಗೊತ್ತಾಗ್ಬಿಟ್ಟತಿ ನಮಗೆ 2 ವರ್ಷದಾಗ, ಹೌದಲ್ರಿ? ಇವತ್ತು ನಾನು ನಿಜವಾಗ್ಲೂ ನಮ್ಮ ಡಾಕ್ಟರ್ ಅಜಯ್ ಕುಮಾರ್ ಅನ್ನು ನೋಡಿದ್ರೆ ಭಾಳ ಖುಷಿ ಆಗ್ತೈತಿ. ಅವ್ರನ್ನ ನೋಡ್ರಿ ಎಷ್ಟು ಚಲೋ ಫಿಲ್ಮ್ ಹೀರೋ ಕಂಡಂಗೆ ಕಾಣಕತ್ತಾರ ನನಗೆ. ಬಹಳ ಅದ್ಭುತ. ಅವರಿಂದ ನಾನು ಹೇಳಕ್ಕಿನ ಇವತ್ತಿನ ಸಭೆಯೊಳಗ ನಿಜವಾಗ್ಲೂ ಅವ್ರು ಭಾಳ ಈ ಸಮಾಜಕ್ಕೆ ಭಾಳ ಒಳ್ಳೆ ಸೊಸೈಟಿಗೆ ಸೇವೆಯನ್ನು ಕೊಡ್ತಾರ ಅಂತೇಳಿ ಭಾಳ ಕೈ ಎತ್ತಿ ಹೇಳಕ್ ನಾನು ತಯಾರಿದ್ದೀನಿ. ಅವ್ರು ನೋಡಿದ್ರೆ ಗೊತ್ತಾಗ್ಬಿಡ್ತದೆ, face is index of mind. ನಮ್ಮ ದೇಸಾಯರು ಒಬ್ರು ಕೃಷಿಕರಾಗಿ ಹೊರಗಿನ ಕೃಷಿಯನ್ನು ಮಾಡಲಿಲ್ಲ, ತನುವ ತೋಂಟವ ಮಾಡಿ ಮನವ ಗುದ್ದಲೆಯ ಮಾಡಿ ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರದ ಹೆಂಡೆಯ ಬಗೆದು ಬಿತ್ತಿದನಯ್ಯ ಬ್ರಹ್ಮ ಬೀಜವ, ಅಖಂಡ ಮಂಡಲವೆಂಬ ಬಾವಿ ಪವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಹಸಗೆಡಸಿ ಹರೆದು ಸಮತೆ ಸೈರಣ ಎಂಬ ಬೇಲಿಯ ನೆಕ್ಕಿ ಆವಾಗಲೂ ಜಾಗರವಿದ್ದು ಸಸಿಯ ಸಲಿದೆನು ಕಾಣ ಕೂಡಲ ಗುಹೇಶ್ವರ ಅಂತ ಹೇಳಿ ಪ್ರಭುದೇವರು ಹೇಳ್ತಾರೆ. ಬಹುಶಃ ಇವ್ರು ನೋಡಿದಾಗ ಹಂಗ ಅನ್ಸಕತೈತಿ. ಕೃಷಿಕನಾಗಿ ಅದಾರ, ಮನಸ್ಸು ಮಾಡಿದ್ರೆ ಕೃಷಿ ಮಾಡ್ಬೋದು ಇವತ್ತು, ಆದ್ರೆ ಡಾಕ್ಟರ್ ಆಗಕ್ಕಾಗಂಗಿಲ್ಲ. ಯಾವಾಗ ಓದ್ಬೇಕು, ಏನ್ ಮಾಡ್ಬೇಕು ಅದನ್ನ ಮಾಡಿ ಬಂದ್ಬಿಟ್ಟಾರ. ಅವ್ರೊಬ್ರ ಮಾಡಿಲ್ಲ, ಅವ್ರ ಮಗಳೊಬ್ರ ಅದಾರ ನೋಡ್ರಿ, ಇಲ್ಲಿ ಕುಂತಾರ, ಸನ್ಮಾನ ಮಾಡಿದ್ರಲ್ಲ ಅವ್ರ ತಾಯಿ, ಅವ್ರ ಹೆಸರೇನು? ಡಾಕ್ಟರ್ ಸೀಮಾ ದೇಸಾಯಿ ಅವರು. ಅವ್ರು ಆಯುರ್ವೇದ ಡಾಕ್ಟರ್, ಅವ್ರ ಮನೆಯವರು ಪ್ರಸೂತಿ ತಜ್ಞರು, ಚಿಕ್ಕ ಮಕ್ಕಳ ತಜ್ಞರು. ನೋಡ್ರಿ ಎಷ್ಟು ಅದ್ಭುತ ಹೇಳಿದ್ರಲ್ಲ, ಒಳಗ್ ಹೋದವ್ರು ಒಟ್ಟು ಹೊರಗೆ ಬರಂಗಿಲ್ಲ. ನಾ ಬಂದ್ಬಿಟ್ಲೆ ನೋಡ್ರಿ ಚಸ್ಮಾದ ಅಂಗಡಿ ಅಂದ್ರೆ ಅವರು ಡಾಕ್ಟರ್ ಇರ್ಬೋದು, ಬಹುಶಃ ಹೆಸರು ಹಾಕಿಲ್ಲ ಅಂತ ತಿಳ್ಕೊಂಡಿದ್ದೆ ನಾನು. ಎಷ್ಟು ಅದ್ಭುತ ಮಾಡ್ಯಾರ, ಇದು ಎಂತ ವಾತಾವರಣ. ನಾವು ಮಿರಜ್ ಹೋಗೋದು ಬೇಡ, ಪುಣಾಕ್ ಹೋಗೋದು ಬೇಡ, ಸಾಂಗ್ಲಿಗೆ ಹೋಗೋದು ಬೇಡ, ಸಾಂಗ್ಲಿನೇ ಇಲ್ಲಿ ಕರ್ಕೊಂಡ್ ಬಂದಾರಲ್ಲ. ಸಾಂಗ್ಲಿನೇ ಇಲ್ಲಿ ಕರ್ಕೊಂಡ್ ಬಂದಾರಲ್ಲ, ಬಂಗಾರದ ಹೂವಿಗೆ ವಾಸನೆ ಬಂದಂಗಾಗ್ಯದ ಡಾಕ್ಟರ್ ಅವರೇ. ಇನ್ನೊಂದು ಭಾಳ ಖುಷಿ ಅಂದ್ರ, ಇಲ್ಲಿ ಬಂದ್ ಹೇಳಿದ್ಬಿಟ್ಟು ಮತ್ತೆ 50 ರೂಪಾಯಿ ಕೊಟ್ಟು ಆಟೋಕ್ ದೂರ ಹೋಗ್ಬೇಕು ದವಾಖಾನೆಗೆ. ಕಾಂಪೌಂಡ್ ದಾಟುದ್ಲೇ ದವಾಖಾನೆ, ಎಲ್ಲ ಮೆಡಿಕಲ್ ಇದೆ, ಎಲ್ಲ ಇದೆ. ಇಂಥ ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆಯನ್ನ ಇವತ್ತು ತೆಗೆಯೋದ್ರ ಮೂಲಕ ಏನು ಈ ಒಂದು ಕಾರ್ಯವನ್ನು ಮಾಡ್ಯಾರಲ್ಲ. ನಾವು ಗದಗ ವಿಭಾಗ ಹೋದ್ರೆ ಡಾಕ್ಟರ್ ಎಂ.ಎಂ. ಮುಳುಗುಂದವ್ರನ್ನ ನೆನೆಸ್ತೀವಿ. ಡಾಕ್ಟರ್ ಹುಂಬೂರ್ವಾಡಿ ಇವತ್ತಿಲ್ಲ ಅವರು, ಮುಂದೆ ರಾಜಕೀಯ ಕಣಕ್ಕೆ ಬಂದ್ರೆ ಅವ್ರು ಹೋದ್ರ ಆ ಮಾತು ಬೇರೆ. ಇವತ್ತು ಅವ್ರನ್ನೆಲ್ಲ ನೆನೆಸ್ತೀವಿ ನಾವು ಆ ಭಾಗದಲ್ಲಿ. ನಿಮ್ಮ ಹೆಸರು ಕೂಡ ಹಂಗೆ ಆಗ್ತೈತಿ, ಗ್ಯಾರಂಟಿ ನಾ ಹೇಳಕ್ಕಿನಿ ಇವತ್ತು, ನಾನು ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ಆ ಲಕ್ಷಣ ಎಲ್ಲ ಇದೆ ಅವರಲ್ಲಿ, ಲಕ್ಷಣ ಕಾಣ್ತದೆ. ಅವ್ರು ಹೇಳಿದ್ರಲ್ಲ, face is index of mind ಅಂತ ಹೇಳಿದ್ರಲ್ಲ, ಮುಖ ಮನಸ್ಸಿನ ಕನ್ನಡಿ ಅಂತ. ಏನಿದೆ ಅನ್ನುವಂಥದ್ದು ಹೇಳಿಬಿಡ್ತದೆ. ನಾನು ನೋಡುತ್ತಲೇ, ನಾನು ಬಂದ್ಗುಡ್ಲೆ ಅವ್ರು ನನ್ಗೆ ಮಾತಾಡ್ಸಿದ್ಲಿ ನಾ ಅಂದ್ಬಿಟ್ಟೆ. ಭಾಳ ಖುಷಿ ಆಯ್ತು ಅವ್ರನ್ನ ನೋಡಿ. ನಮ್ಮ ಮೇಡಮ್ ಅವರು, ಅವ್ರ ಶ್ರೀಮತಿ ಅವರು, ಮತ್ತೆ ಸೀಮಾ ದೇಸಾಯಿ ಅವರು, ಭಾಳ ಒಳ್ಳೆ ನೀವು ಸೇವೆಯನ್ನ ಸಮಾಜಕ್ಕೆ ಕೊಡ್ರಿ. ನೀವೇನಾಗ್ಬೇಕಂತ ಕೇಳಿದ್ರೆ ಬಡವರ ಪಾಲಿನ ಏನಾಗ್ಬೇಕ್ರಿ? ದೇವ್ರಾಗ್ಬೇಕು, ಕಲ್ಪ ವೃಕ್ಷ ಆಗ್ಬೇಕು. ನಿಮ್ಮದು 108 ಇದ್ದಂಗ. 109 ಹೊಡೆದ್ರೆ ಹೊಳ್ಳಿ ಹೋಗ್ತೈತಂತ, 108 ಹೊಡೆದ್ರೆ ಬರ್ತೈತಂತ. ಹಂಗಿಲ್ಲಿ ಯಾವಾಗ ಎಷ್ಟೊತ್ತಿಗೆ ಬರ್ತಾರೆ ಹೇಳಕ್ ಬರಂಗಿಲ್ಲ. ಡಾಕ್ಟರ್ ಅವ್ರು ಹೇಳಿದ್ರಲ್ಲ, ಬೇಸರ ಮಾಡ್ಕೋಬಾರ್ದು, ಇಲ್ಲಾಂದ್ರೆ ಈ ಫೀಲ್ಡಿಗೆ ಬರಬಾರ್ದು. ಈ ಫೀಲ್ಡಿಗೆ ಬರೋ ಪೊಲೀಸರಿಗೆ, ಡಾಕ್ಟರ್ಗೆ, ಇವ್ರಿಗೆಲ್ಲರಿಗೆ ಯಾವಾಗ ಹೆಂಗಿರ್ತೈತಿ ಹೇಳಕ್ ಬರಂಗಿಲ್ಲ. ಅವ್ರು ಯಾವಾಗಿದ್ರು 108 ಇದ್ದಂಗೆ ಇರ್ಬೇಕು. ಬಹುಶಃ ನೀವು ಅಂಥ ಸೇವೆಯನ್ನು 24 ಅವರ್ಸ್ ಕೊಡಬೇಕು ಅನ್ನುವಂಥ ಆ ಶಕ್ತಿಯನ್ನು ಭಗವಂತ ಯುಗಾದಿ ದಿವಸ ನಿಮಗೆ ಕೊಡ್ತಾನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಹಳ ನಿಮಗೆ ಕೋರಳ್ಳಿ ದೈವವಾದಂಥ ಮಲ್ಲಿಕಾರ್ಜುನ ನಿಮಗೆಲ್ಲ ಕೊಟ್ಟಾನ. ಈಗ ಬಂಗಾರದ ಹೂವಿದೆ, ನೀವೊಂದು ನಿಮ್ಮ ಸರ್ವೀಸನ್ನು ಕೊಡೋದ್ರ ಮೂಲಕ ನೀವು ಇನ್ನೂ ಈ ಸಿಂದಗಿ ಇತಿಹಾಸದಲ್ಲಿ ಒಂದು ಲೆಜೆಂಡ್ ಆಗ್ರಿ ವಿಜಯ್ ಕುಮಾರ್ ಅವರೇ. ನಿಮ್ಮ ಹೆಸರೇ ವಿಜಯ್ ಕುಮಾರ್ ಇದೆ, ನೀವು ಮುಂದೆ ವಿಜಯ್ ಕುಮಾರ್ ಅವರೇ ಆಗ್ತೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಬಹಳ ಪ್ರೀತಿಯಿಂದ ಹೇಳ್ತಾ, ಅವ್ರ ದೇಸಾಯಿ ಅವ್ರು ನೋಡ್ರಿ ಹೆಂಗ್ ಕಾಣಿಸ್ತಾರ ಅವ್ರು, ಡಾಕ್ಟರ್ ಅಪ್ಪರ್ ಅವ್ರು ನೋಡಕ್ ಹಂಗ ಅದಾರನ್ರಿ ಅವ್ರು? ಹಾ, ಎಷ್ಟು ನೋಡ್ರಿ, ಯಾವ್ದೋ ಒಂದು ಸಾದಾ ಪ್ಯಾಂಟು ಏನೋ ಹಾಕೊಂಡು ಹೆಂಗ ಅದಾರ. ಸನ್ಮಾನವನ್ನು ಒಲ್ಲೆನಾಕತ್ತಿದ್ರು ಅವ್ರು. ಕಿಂಗ್ ಮೇಕರ್ ಇರ್ತಾರ, ಕಿಂಗ್ ಮೇಕರ್ ಅವರು, ಕಿಂಗ್ ಅಲ್ಲ. ಚಂದ್ರಗುಪ್ತ ಮೌರ್ಯನನ್ನು ತಯಾರು ಮಾಡಿದಂತ ಯಾರು? ಚಾಣಕ್ಯ. ಎಲ್ಲಿ ಬರ್ಲಿಲ್ಲವ, ಹಿಂದಿದ್ದ ಅರ್ಥಶಾಸ್ತ್ರ ಬರ್ದ ಅಲ್ಲೇ ಗುಡಿಸಲ ಕುಂತ ಬರ್ದ ಯಾವನೊಬ್ಬನ್ ನೋಡಾಕ್ ಬಂದಂತ. ಚಾಣಕ್ಯನನ್ನ ನೋಡಾಕ್ ಬಂದ. ಚಾಣಕ್ಯ ಎಲ್ಲದಾನ್ರಿ ಅಂತ ಕೇಳ್ತಾರ, ಅಲ್ಲಿ ಅದ ನದಿ ದಂಡೆ ಒಳಗೆ ಗುಡಿಸಲ್ದಾಗ ಅದಾನ್ ನೋಡ್ರಿ ಅಂತ ಹೇಳಿದ್ರು. ಅವ ಹುಡುಕೊಂತ ಬಂದ, ವಿದೇಶದಿಂದ ಬಂದ, ಹುಡುಕೊಂತ ಹುಡುಕೊಂತ ಬಂದ ಚಾಣಕ್ಯ. ಇವ ಎಲ್ಲ ಮೈ ಮೇಲೆ ಬಟ್ಟೆ ಇರ್ಲಿಲ್ಲ, ಆದ್ರೆ ಮಾತಾಡಿದ ಅಂದ್ರೆ ಜ್ಞಾನದ ಗಂಗೆ ಹರಿದು ಬಿಡ್ತಿತ್ತು ಅವನ ಬಾಯಿಯೊಳಗ. ಅಂತ ಚಾಣಕ್ಯನನ್ನು ಹುಡುಕೊಂತ ಬಂದ. ಅವೇನು ಕಿಂಗ್ ಅಂತ ಹೇಳಿ ಹುಡ್ಕೊಂತ ಬರ್ಲಿಲ್ಲ, ಎಂಪ್ರರ್ ಅಂತ ಹುಡ್ಕೊಂತ ಬರ್ಲಿಲ್ಲ. ಅಲ್ಲಿಂದ ಬರ್ಬೇಕಾದ್ರೆ ಅವ್ನ ಏನ್ ನೋಡಿ ಹುಡ್ಕೊಂತ ಬಂದ ಅಂತ ಕೇಳಿದ್ರೆ ವಿದ್ಯಾ, ವಿದ್ಯಾ, ವಿದ್ಯೆಯನ್ನ. ವಿದ್ಯಾ ವಿನಯೇನ ಶೋಭತೆ ನ ಚೋರ ಹಾರ್ಯಂ ನ ಚ ರಾಜಹಾರ್ಯಂ ನ ಭ್ರಾತೃಭಾಜ್ಯಂ ವ್ಯಯೇ ಕೃತೆ ವರ್ಧತ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ. ನೀವು ಒಂದ್ 4 ಮಂದಿ ಅಣ್ಣ ತಮ್ಮಂದಿರ ಅಂತ ಕೇಳಿದ್ರೆ ಒಂದ್ 100 ಎಕರೆ ಹೊಲ ಐತೆ ಅಂತ ಹೇಳ್ಯಾರ ದೇಸಾಯರ್. ನಾಳೆ ನನಗೆ 10 ಎಕರೆ ಬೇಕಂತ ಒಬ್ಬ ತಗೋಬೋದು ಪಾಲ್ ಮಾಡಿ. ನಿಮ್ಮ ಒಳಗ್ ಕಲ್ತಂತ MBBS MD ಮಾಡಿರಲ್ಲ, ಅದ್ರಾಗ ಏನ್ರ ಪಾಲ್ ಕೊಡೋದ್ರೆ ಕೊಡಾಕ್ ಬರ್ತೈತೇನ್ರಿ? ವಿದ್ಯೆ ನಶಿಸದ ಸಂಪತ್ತು, ಭುಜಕ್ಕೆ ಭಾರವಾಗದ ಸಂಪತ್ತು. ಸರ್ಕಾರ ಅದಕ್ಕೇನು ಟ್ಯಾಕ್ಸ್ ಹಾಕ್ಲಿಕ್ಕೆ ಬರಲಾರ್ದಂತ ಸಂಪತ್ತು ಯಾವ್ದಾದ್ರು ಇದ್ರೆ ಅದು ವಿದ್ಯಾ ಸಂಪತ್ತು, ವಿದ್ಯಾ ಸಂಪತ್ತು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ವಿದ್ಯಾ ರಾಜ ರಾಜ್ಯಸು ಪೂಜ್ಯತೆ, ವಿದ್ಯಾ ಸರ್ವತ್ರ ಪೂಜ್ಯತೆ. ವಿದ್ಯಾವಂತ ಎಲ್ಲಿ ಪೂಜೆಗೊಳ್ಳಲ್ಪಡ್ತಾನ ಅಂತ ಕೇಳಿದ್ರೆ ಇವರು ಬಂಗಾರ ನಾಣ್ಯ ಇದ್ದಂಗ.
ಉಳ್ದವ್ರು ಕಲೀಲಾರ್ದವ್ರು ಹೆಂಗ ಅಂತ ಕೇಳಿದ್ರೆ, ವಿದ್ಯಾ ಕಲೀಲಾರ್ದವ್ರು ಅವ್ರು ಹೆಂಗ ಅಂತ ಕೇಳಿದ್ರೆ ನಮ್ಮ ಇಂಡಿಯನ್ ನೋಟ್ ಇದ್ದಂಗ. ನಮ್ಮ ಇಂಡಿಯನ್ ನೋಟ್ ಎಲ್ಲಿ ನಡೀತೀವಿ? ಇಂಡಿಯಾದಾಗ ಅಷ್ಟ ನಡೀತಾವು, ಹೌದಲ್ರಿ? ಅದ ಒಂದು 100 ರೂಪಾಯಿ ಬಂಗಾರದ್ದು ಕಾಯಿನ್ ತಗೊಂಡು ಹೋದ್ರೆ ನಾವು ಅಮೇರಿಕಾದಾಗ ಕೊಟ್ಟರು ತಗೊಂಡ್ಬಿಡ್ತಾರೆ. ಯಾಕೆ? ಬಂಗಾರಕ್ಕೆ ಬೆಲೆ ಇದೆ, ಬಂಗಾರಕ್ಕೆ ಬೆಲೆ ಇದೆ. ವಿದ್ಯಾ ಅಂದ್ರೆ ಎಂತ ವಿದ್ಯಾ ಕಲ್ತಾರ ಅಂತ ಕೇಳಿದ್ರೆ ಬಂಗಾರದ ನಾಣ್ಯದಂತ ವಿದ್ಯೆಯನ್ನು ಕಲ್ತು ಇವತ್ತ ಸಿಂದಗಿಗೆ ಬಂದಾರಲ್ಲ, ಬಹಳ ಖುಷಿ ಆಗ್ತದೆ. ನಿಮ್ ತಂದೆಯವರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಚಾಣಕ್ಯನ ಹತ್ರ ಬಂದ್ರಲ್ಲ, ಚಾಣಕ್ಯನಂತ ಎಲ್ಲದಾನ್ರಿ? ಅವ ಬಂದವ್ ಕೇಳಿದ್ನಂತ, ಚಾಣಕ್ಯ ಎಲ್ಲದಾನ್ರಿ ಅಂತ ಕೇಳಿದ್ರಂತೆ. ಚಾಣಕ್ಯ ಅಲ್ಲಿ ಇರ್ಬೋದು ರೀ, ಬಹುಶಃ ಬೇರೆ ಕಡೆ ಇರ್ಬೇಕು ಅಂತಂದಂತ. ಅವನೇ ಚಾಣಕ್ಯ ಅದಾನ. ನಾ ಚಾಣಕ್ಯ ಅಂತ ಹೇಳ್ಕೊಳ್ಳಿಲ್ಲ, ಮಾಡಿದವ ಎಂದೂ ಹೇಳಂಗಿಲ್ಲ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು. ಕೂಡಲ ಸಂಗನ ಶರಣರ ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು ಅಂತ ಹೇಳ್ತಾರಲ್ಲ, ಮಾಡಿ ಮಾಡ್ಲಾರ್ದಂಗ ಇರ್ತಾರವ್ರು. ಆ ಚಾಣಕ್ಯ ಹೇಳ್ದ, ಇಲ್ಲ ಎಲ್ಲೇ ಇರ್ಬೇಕು ಅಂತಂದ್ರು. ಮತ್ತೆ ಹೊಳ್ಳಿ ಹೋದ ಊರಾಗ. ಅಲ್ರಿ ಚಾಣಕ್ಯ ಎಲ್ಲಿದ? ಅಲ್ಲೇ ಅದಾರಲ್ರಿ ಗುಡಿಸಲ್ದಾಗ. ಒಳಗ್ ಗುಡಿಸಲ್ದಾಗ ನೋಡ್ತಾನೆ ಬಂದು, ಚಾಣಕ್ಯಂದಿತ್ತಂತ ಏನಿತ್ತಂತ ಕೇಳಿದ್ರೆ, ಒಬ್ಬ ಎಂಪ್ರರ್, ಮಗಧ ಸಾಮ್ರಾಜ್ಯದ emperor of Magadha kingdom, Magadha ಸಾಮ್ರಾಜ್ಯದ ಚಂದ್ರಗುಪ್ತ ಮೌರ್ಯನನ್ನು ಕೊಟ್ಟಂತ ಚಾಣಕ್ಯ ಹೆಂಗಿದ್ದ ಅಂತ ಕೇಳಿದ್ರೆ, ಒಂದು ಚಾಪಿ, ಎರಡು ಮಣ್ಣಿನ ಮಡಕಿ, ಅದ್ರೊಳಗಿನ ನೀರು ಕುಡಿದು ಆ ಹರಿಯಾಣದಲ್ಲಿರ್ತಕ್ಕಂಥ ಊಟವನ್ನು ಮಾಡ್ತಿದ್ದ ಅವ. ಅಷ್ಟು ಸಿಂಪಲ್ ಇದ್ನಂತೆ. ಅವ ಕೇಳಿದಾಗ ಹೇಳಿದ್ನಂತೆ, ಚಾಣಕ್ಯ ನನ್ಗೆ ಗೊತ್ತಿಲ್ಲ, ಯಾರೋ ಬೇರೆ ಇರ್ಬೇಕು ನೋಡ್ರಿ, ನಿಮ್ಮ ತಪ್ಪು ಕಳ್ಸ್ಯಾರ ಇಲ್ಲೇ ಅಂತಂದ. ಅವ ಹೋಗಿ ಕೇಳಿದ ಊರಾಗ ನಿಮ್ಮಂತವ್ರು ಕೇಳಿದ, ಇಲ್ರಿ ಅವರೇ ರೀ ಚಾಣಕ್ಯ ಅಂತಂದ್ರೆ. ಮತ್ತೆ ಹೊಳ್ಳಿ ಬಂದ, ನೀವ ಚಾಣಕ್ಯ ಅಂತಲ್ರಿ ಅಂತ ಬಂದು ಕೇಳಿದ. ಹೌದು ಚಾಣಕ್ಯನ ಇರ್ಬೇಕು, ನನ್ನ ಚಾಣಕ್ಯ ನನಗೆ ಇನ್ನೂ ಸಿಕ್ಕೇ ಇಲ್ಲ ಅಂತಂದವ. ನನ್ನ ಚಾಣಕ್ಯ ಹೆಸರು ಮಾತ್ರ ಚಾಣಕ್ಯ, ನನಗೊಬ್ಬ ಚಾಣಕ್ಯ ಅದ, ನಾವು ಇನ್ನೂ ನನಗೆ ಸಿಕ್ಕೇ ಇಲ್ಲ ಅಂತ ಹೇಳ್ತಾನೆ. ಅಂದ್ರೆ ಇವತ್ ನಮ್ ದೇಸಾಯಿ ಅವರನ್ನು ನೋಡಿದಾಗ, ನಮ್ಮ GA Desai ಅವ್ರನ್ನ ನೋಡಿದಾಗ ಬಹಳ ಖುಷಿ ಅನಿಸ್ತು. ಕೃಷಿ ಮಾಡಿದ್ರು ಇವತ್ತು ನನ್ನ ಮಗನ ಡಾಕ್ಟರ್ ಮಾಡಬಲ್ಲೆ, ಇಂಜಿನಿಯರ್ ಮಾಡಬಲ್ಲೆ, IAS ಮಾಡಬಲ್ಲೆ, ಕಾಂಟ್ರಾಕ್ಟರ್ ಮಾಡಬಲ್ಲೆ. ಬಹುಶಃ ನಮ್ಮ ಸುಕೃತ ಪಟ್ಟಣ ಶೆಟ್ಟಿ ಇದ ಮನೆ ಅಂತ ನನಗೆ ಗೊತ್ತಿರ್ಲಿಲ್ಲ, ನನಗೆ ಲಗ್ನಕ್ಕೆ ಹೇಳಿದ್ರು ಬರಕ್ ಆಗಿರ್ಲಿಲ್ಲ. ಬಹುಶಃ ಇವತ್ತು ಅವ್ರ ಯಜಮಾನರದೆಲ್ಲ ಭೇಟಿ ಆದ್ರು ನೋಡ್ರಿ. ಆ ಮನೆ ಸೊಸೆ ಆಕಿ ಎಷ್ಟು ಕ್ಲೆವರ್ ಲೇಡಿ ಅಂತಾರಲ್ಲ, ಓದು ಮುಂದೆ ಭಯಂಕರ ಹುಷಾರಿ, ಭಾಳ ಒಳ್ಳೆ ಸಾಹಿತಿ ಅದಾಳೆ. ನಾ ಅವ್ರ ಯಜಮಾನಿಗೆ ಹೇಳಕ್ ಕೊಡ್ತೀನಿ, ಅವ್ರಿಗೆ ಇನ್ನೂ ಏನ್ ಮಾಡ್ತೀವಿ ಅಂತಾರೆ ಪ್ರೋತ್ಸಾಹ ಕೊಡ್ರಿ ನೀವು ಅಂತ ಹೇಳಕ್ ಇಷ್ಟಪಡ್ತೀನಿ ಸಭೆಯೊಳಗೆ. ಯಾಕಂತ ಕೇಳಿದ್ರೆ ಇದನ್ನೆಲ್ಲ ನೋಡಿದ್ರಿ, ವಾತಾವರಣ ನೋಡಿದ್ರೆ ಒಬ್ರಿಕಿನ ಒಬ್ರು ಬಲ, ನಾ ಬಲ ನಾ ಬಲ ಅನ್ನಂಗಿ ಮನೆ ಒಂದು ಸಂಸ್ಕಾರದಿಂದ, ಹಣದಿಂದ, ವಿದ್ಯೆಯಿಂದ, ಮೂರರಿಂದ ಹೆಂಗಿದೆ ಅಂತ ಕೇಳಿದ್ರೆ ಬಹಳ ಅದ್ಭುತ ಇದೆ. ಇಂಥ ಹಾಸ್ಪಿಟಲ್ಗೆ ಇದಕ್ಕೆ ಬಹುಶಃ ಬಹಳ ದೊಡ್ಡ ಭವಿಷ್ಯ ಇದೆ. ಇದಕ್ಕೆ ಇನ್ನು ಮುಂದೆ ಇಷ್ಟ ಇಲ್ಲ, ನನಗಾಗ್ಲಿ ಕಾಣಕತ್ತದ, ಬಹಳ ದೊಡ್ಡ ಭವಿಷ್ಯ ಇದೆ. ಡಾಕ್ಟರ್ ಯಾವಾಗ್ಲೂ ಅವ್ರ ನಗು ಮುಖ ಇದೆ ನೋಡಿ, ಎಲ್ಲಿ Start your life with smile, end your life with smile. ಅಲ್ಲಿ ಅಳುವ ಅನ್ನೋದೇ ಇರಂಗಿಲ್ಲ, ನಗು ಅನ್ನೋದೇ ಇರ್ತೈತಲ್ಲ ಡಾಕ್ಟ್ರು. ಹಾಗೆ ನಗುಮುಖದ ಒಬ್ಬ ವಿಜಯ್ ಕುಮಾರ್ ಡಾಕ್ಟರ್ ಇವತ್ತು ಹೊಸದಾಗಿ ಸಿಂದಗಿಗೆ ಬಂದು ಸಿಂದಗಿ ಬಿಂದಿಗೆಗೆ ಇನ್ನೊಂದಿಷ್ಟು ಜ್ಞಾನದ ಅಮೃತವನ್ನು ತುಂಬಾಕ್ ಬಂದಾರಲ್ಲ, ಅದು ನಮಗೆ ಬಹಳ ಖುಷಿ ಅನ್ಸಿದೆ. ಹಿಂಗ ಬೆಳಿಲಿ. ಹಾಲುಂಡ ತವರಿಗೆ ಏನೆಂದು ಹೊರಸಲಿ, ಹೊಳೆದಂಡಲಿರುವ ಕರಕಿಯ ಕುಡಿ ಹಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ಹೇಳ್ತಾರಲ್ಲ, ಹಂಗ ನಮ್ಮ ದೇಸಾಯಿ ಅವರ ಈ ಒಂದು ಕುಟುಂಬ ಇನ್ನೂ ಸಮಾಜಕ್ಕೆ ಸೇವೆಯನ್ನು ಮಾಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ, ತಮ್ಮೆಲ್ಲರಿಗೆ ಶುಭವನ್ನು ಕೋರಿ, ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಗುರು ಬಸವೇಶ.